ಸ್ನೇಹಿತರೆ ನೋಡಿ, ನಮಸ್ಕಾರ. LR ಶಿವರಾಮೇಗೌಡರು ಮಂಡ್ಯ ಲೋಕಸಭಾ ಸದಸ್ಯರಂತೆ, ಲೋಕಸಭಾ ಸದಸ್ಯರು ಮಂಡ್ಯ ಅಂತೆ. ಮನೆಗೆ ಹೋಗೋಕ್ಕೆ ದಾರಿ ಇಲ್ಲಿ ಹಾಕವ್ರೆ. ಈ ಯಾರೋ ಇಲ್ಲಿ ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ರಸ್ತೆ ದಾರಿ, ಆ ದಾರಿಲಿ ಈ ಕಂಬಕ್ಕೆ, ಲೈಟ್ ಕಂಬಕ್ಕೆ ಲಾಕ್ ಮಾಡಿಬಿಟ್ಟವ್ರೆ. ಏನಂತ, LR ಶಿವರಾಮೇಗೌಡರು ಲೋಕಸಭಾ ಸದಸ್ಯರು ಮಂಡ್ಯ. ಈಗ ಅವ್ರು ಯಾರು ಇವಾಗ? ಇವಾಗಿರೋದು ಕುಮಾರಸ್ವಾಮಿ ಅವರು. ನೋಡಿ, ಇವರು ಆಗಿದ್ದು ಯಾವಾಗ ಅಂದರೆ, ಇವ್ರು ಆದಮೇಲೆ ರಮ್ಯ ಅವರು ಆದರು, ರಮ್ಯ ಆದಮೇಲೆ ಸುಮಲತಾ ಅವರು ಆದರು, ಸುಮಲತಾ ಅವ್ರು ಆದಮೇಲೆ ಇವಾಗ ಇವರು ಯಾರು, ಕುಮಾರಣ್ಣ ಅವರು ಇವಾಗ ಲೋಕಸಭೆ ಸದಸ್ಯರು ಮತ್ತು ಅವ್ರ ಮಂತ್ರಿಗಳು ಆಗವ್ರೆ, ಕೇಂದ್ರ ಮಂತ್ರಿಗಳು. ಆದರೂ ಕೂಡ ಈ ಬೋರ್ಡು ಪರ್ಮನೆಂಟಾಗಿ ಹಂಗೆ ಬಿಟ್ಟವ್ರೆ. ಮಾಜಿ ಲೋಕಸಭಾ ಸದಸ್ಯರು ಅಂತ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಲೋಕಸಭಾ ಸದಸ್ಯರು ಮಂಡ್ಯ. ಇದು ಯಾರಿಗೂ ಏನು ಕಣ್ಣಿಗೆ ಕಾಣಲ್ವ? BBMP ಅವ್ರಿಗೆ ಇದನ್ನೆಲ್ಲ ತೆಗೆದಾಕ್ಬೇಕು. ಪರ್ಮನೆಂಟಾಗಿ ಹಾಕ್ಬಿಟ್ಟವ್ರಿ, ಪರ್ಮನೆಂಟಾಗಿ ಲೋಕಸಭಾ ಸದಸ್ಯರು ಹಂಗಾರೆ. ಬಾ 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 ಬಾ, ಲಾಟ್ರಿ, ಅಬ್ಬಬ್ಬ ಲಾಟ್ರಿ. ಕಂಗ್ರ್ಯಾಚುಲೇಷನ್ ಶಿವರಾಮೇಗೌಡ್ರೆ, ಕಂಗ್ರ್ಯಾಚುಲೇಷನ್ ರೀ ಶಿವರಾಮೇಗೌಡ್ರೆ. ಲೋಕಸಭಾ ಸದಸ್ಯರು ಮಂಡ್ಯ, ಮೂರನೇವ್ರು ಇವಾಗ. ಆದರೂ ಕೂಡ ಇನ್ನೂ ಬೋರ್ಡ್ ತೆಗೆದಾಕಿಲ್ಲ. ಗ್ರೇಟ್ BBMP, ಏನೋ BBMP ಆಫೀಸರ್ಗಳಿಗೆ ತುಂಬ ಗ್ರೇಟ್. ನೋಡಿ, ಇಲ್ಲೇ ಏನು ಲಾಕ್ ಮಾಡಿಬಿಟ್ಟಾರೆ ಕಬ್ಬಣದಲ್ಲಿ ಎಲ್ಲ. ಎಲ್ಲಿ ಇದು ನೋಡಿ, ಇಲ್ಲಿ ಬನಗಿರಿ ಗಣೇಶ ದೇವಸ್ಥಾನ ರಸ್ತೆ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ರಸ್ತೆ. ಆ ಬೋರ್ಡಲ್ಲಿ ಇಲ್ಲಿ ಕರೆಂಟಿ ಕಂಬಕ್ಕೆ ಹಾಕೋದು ಮಾತ್ರ ನೆನಪಿರುತ್ತೆ, ತೆಗೆಯೋದು ನೆನಪಿರಲ್ಲ. ನೋಡಿ ಹೆಂಗಿದೆ ಬೋರ್ಡು. ಲೋಕಸಭಾ ಸದಸ್ಯರು ಮಂಡ್ಯ ಶಿವರಾಮೇಗೌಡರು. ನಮಸ್ಕಾರ.